ನೋಡ್ ನೋಡಿದ್ದಕ್ಕಿಂತ ಜಾಸ್ತಿ ಇವರನ್ನು ನೋಡ್ಕೊಳ್ತಾಳೆ. ಅಪ್ಪ ಸಹ ಹಾಗೆ ಹೇಳುದು. ಇವಾಗ ಬೆಳಗಿಂದ ಒಂದು ಐದು ವಿಕ್ಸಿದು ಚಾಕ್ಲೇಟ್ ಆದರೂ ತಿಂದಾಯಿತು. ಗಂಟ್ಲು ಉರಿ ಉರಿ ಕೆಮ್ಮು. ನಾನು ನಿಮಗೆ ಈ ಒಂದು ನೋಡಿ ಸೇಲೆ ಕೂರ ಇದು ಮಿನಿ ಅಪ್ಪನಿಗೆ ಗೊತ್ತಾದ್ರೆ ಉಂಟಲ್ಲ ಸಾಮ ಬೈತಾರೆ. ಮುಂಚೆ ಎಲ್ಲ ಇದು ಹೀಗೆ ಕೆತ್ತನೆ ಎಲ್ಲ ಮಾಡಿ ಹಲಸಿನ ಹಣ್ಣು ಕಟ್ ಮಾಡಿದ್ದಾರೆ ದನಗಳಿಗೆ ಕೊಡಲಿಕ್ಕೆ. ಇವ್ರು ಕಾಯ್ತದೆ. Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. Hi, ಎಂತ ಮಾಡ್ತಿದ್ದೀರಿ? ಇವಳುಂಟಲ್ಲ ಜೆಮಿಯನ್ನು ನೋಡ್ ನೋಡಿದ್ದಕ್ಕಿಂತ ಜಾಸ್ತಿ ಇವರನ್ನು ನೋಡ್ಕೊಳ್ತಾಳೆ. ಅಪ್ಪ ಸಹ ಹಾಗೆ ಹೇಳೋದು, ಜೆಮ್ಮಿಯನ್ನು ನೋಡ್ಕೊಳ್ಳೇ ಇಲ್ಲ ಅವಳು, ಇವರನ್ನು ನೋಡ್ಕೊಳ್ತಾಳೆ ಅಂತ. ಅದು ಸಹ ಇದೆರಡು ಮಕ್ಕಳ ಅವಳ್ದಲ್ಲ, ಇದು ಮತ್ತು ಇದು ಏನೋ ಇವಳ್ದು. ಜೂನಿ ಈಗ ಸೋನಾಕ್ಷಿ ಥರ ಆಗಿದ್ದಾಳೆ. ಶುಭಮ್ಮ. ದನಗಳಿಗೆ ಕುಡಿಲಿಕ್ಕೆ ಕೊಟ್ಟು ಅವರನ್ನು ಹೊರಗೆ ಬಿಟ್ಟಾಯಿತು. ಇನ್ನು ನನಗೆ ಹೋಗಿ ತಿಂಡಿ ಪ್ರಿಪೇರ್ ಮಾಡಬೇಕು. ವರ್ಕರ್ಸ್ ಇದ್ದಾರೆ ಇವತ್ತು ನಾಲ್ಕು ಜನ, ಹಾಗೆ ತಿಂಡಿ ಆಗಬೇಕು. ತಿಂಡಿಯೆಲ್ಲ ಆಗಿ ಸಾಂಬಾರೆಲ್ಲ ಪ್ರಿಪೇರ್ ಮಾಡಿಟ್ಟು ನನಗೆ ಒಮ್ಮೆ ಇವತ್ತು ಸುಬ್ರಹ್ಮಣ್ಯಕ್ಕೆ ಹೋಗಬೇಕು. ಒಂದು ಸ್ವಲ್ಪ ಹುಷಾರಿಲ್ಲ. ನಿನ್ನೆ ತಲೆನೋವು ಹೇಳ್ತಿದ್ದೆಲ್ಲ, ತಲೆನೋವು ಚೂರು ಕಡಿಮೆ ಆಗಿದೆ, ಆದರೆ ಗಂಟಲು ನೋವು ಸ್ಟಾರ್ಟ್ ಆಗಿದೆ. ಹಾಗೆ ಮೆಡಿಸಿನ್ ತಗೊಂಡು ಬರಬೇಕು. ನಂದು ಹೆಲ್ತನ್ನು ನೆಗ್ಲೆಕ್ಟ್ ಮಾಡುವಾಗೆ ಇಲ್ಲ, ಯಾಕಂತ ಹೇಳಿದರೆ ನನಗೇನಾದರೂ ಹೆಲ್ತ್ ಪ್ರಾಬ್ಲಮ್ ಆದರೆ ಅಪ್ಪನಿಗೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ಅವರಿಗೇನಾದಾದರೆ ನಾನೆಲ್ಲ ಮ್ಯಾನೇಜ್ ಮಾಡ್ತೇನೆ, ಆದರೆ ನನಗೇನಾದರೂ ಆದರೆ ಉಂಟಲ್ಲ ಭಾರಿ ಕಷ್ಟ ಆಗ್ತದೆ ಇಲ್ಲಿ ಮೇಂಟೈನ್ ಮಾಡೋದು. ಅದು ಸಹ ವರ್ಕರ್ಸ್ಗಳಿರುವಾಗಂತೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಹೋಗಿ ಮೆಡಿಸಿನ್ ತಗೊಂಡು ಬರಬೇಕು. ಹ್ಞೂ ಹಾಗೆ ಇದು ನೋಡಿ ನೆಲ ಗುಲಾಬಿ ಎಷ್ಟಾಗಿದೆ. ನನಗೆ ಇದರ ಮೇಲೆ ಏನೋ ಒಂದು ಲವ್ ಆಯಿತಾ, ತುಂಬ ಇಷ್ಟ ನೆಲ ಗುಲಾಬಿ ಅಂತ ಹೇಳಿದರೆ. ಇದು ಮಧ್ಯಾಹ್ನ ತನಕ ಅಷ್ಟೇ ಇರೋದು, ಆದರೂ ಇವಾಗ ಒಂದು ಗಳಿಗೆ ನೋಡಲಿಕ್ಕೆ ಏನೋ ಒಂದು ಚೆಂದ. ಇದರಲ್ಲಿ ಮಿಡತೆ ಉಂಟು, ಇದು ಹೋಗಿ ಎಲ್ಲ ತಿಂತದೆ ನೋಡಿ. ಇದು ಚಿಕ್ಕದು ಸಹ ಬರೋದು ನೋಡಿ, ಅವನನ್ನು ಫಾಲೋ ಮಾಡಿಕೊಂಡು.
ಒಂದು ಮಧ್ಯಾಹ್ನಕ್ಕೆ ಪಲ್ಯ ಎಲ್ಲ ಮಾಡಿಟ್ಟು ಅನ್ನ ಎಲ್ಲ ಮಾಡಿಟ್ಟು ಹೊರಟಾಯಿತು. ನಾನು ಸುಬ್ರಹ್ಮಣ್ಯಕ್ಕೆ ಹೋಗಿ ಬರಬೇಕು, ಅದೇ ಅಲ್ಲದೆ ಒಂದ್ಸಲ ಬ್ಯಾಂಕಿಗೆ ಹೋಗಿ ಬರಬೇಕು. ನಂದು ಇದು ಸಹ ತಗೊಂಡಿದ್ದೇನೆ ಫ್ಲಾಸ್ಕಲ್ಲಿ ನೀರು. ಅಲ್ಲಿ ಬಿಸಿಲಲ್ಲಿ ಹೋಗುವಷ್ಟರಲ್ಲಿ ಬಾಯಾರಿಕೆ ಆಗ್ತದೆ, ಆವಾಗ ಏನಾದರೂ ಕೋಲ್ಡ್ ಕುಡಿಯುವಂತ ಅನಿಸ್ತದೆ. ಇವತ್ತಂತೂ ಕೋಲ್ಡ್ ಕುಡಿಲಿಕ್ಕೆ ಸಾಧ್ಯವೇ ಇಲ್ಲ ಗಂಟಲು ನೋವಲ್ಲಿ. ಇವಾಗ ಬೆಳಗಿಂದ ಒಂದು ಐದು ವಿಕ್ಸಿದು ಚಾಕ್ಲೇಟ್ ಆದರೂ ತಿಂದಾಯಿತು. ಗಂಟಲು ಉರಿ ಉರಿ ಕೆಮ್ಮು ಎಂತೆಂತೆಲ್ಲ ಆಗ್ತಾ ಉಂಟಪ್ಪ, ಹೊಟ್ಟೆಲ್ಲ ನೋವು ಏನೋ ಆಗ್ತಾ ಉಂಟು. ಹಾಗಾಗಿ ಒಂದು ಟ್ಯಾಬ್ಲೆಟ್ಸ್ ಎಲ್ಲ ತೆಕ್ಕೊಂಡು ಬರಬೇಕು ಹೋಗಿ. ಯಾ ಹೋಗಿ ಬರುವ, ನನ್ನ ಕೆಲಸ ಆಗಿದೆ, ಹಾಗಾಗಿ ಇನ್ನೂ ಚಿಂತೆ ಇಲ್ಲ, ಅಪ್ಪ ನೋಡ್ಕೊಳ್ಬೋದು ದನಗಳದ್ದೆಲ್ಲ. ಹ್ಞೂ ಗಂಟೆ ಎಷ್ಟಾಯ್ತು ಇವಾಗ? ಹನ್ನೊಂದುವರೆ, ಹನ್ನೊಂದು ಮೂವತ್ತೈದು ಆಯಿತು. ಹೋಗುವ. ಎಂತ ಅವಳು ಸಹ ಓಡಿ ಬಂದಳು, ಎಂತ ತರಲಿಲ್ಲ ನಾನು ನಿಮಗೆ. ಈ ಒಂದು ನೋಡಿ ಸೇಲೆ ಕೂರ ಕೂರ. ಹಾಂ, ಮಧ್ಯಾಹ್ನ ಊಟ ಆಗಿ ಮಲಗಿ ದನಗಳನ್ನೆಲ್ಲರನ್ನು ಕರ್ಕೊಂಡು ಬಂದಾಯಿತು. ನಾನಿವಾಗ ಚಹಾ ಕುಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ಒಬ್ಬರು ನಮ್ಮಲ್ಲಿ ಕೆಲಸಕ್ಕೆ ಇದ್ದಾರೆ, ಬಂದಿದ್ದಾರೆ. ಅದು ಕಟ್ಟಿಗೆ ಉಂಟಲ್ಲ, ಅದನ್ನು ಹುಳ್ಳಿಕ್ಕೆ ಪೀಸ್ ಪೀಸ್ ಮಾಡಲಿಕ್ಕೆ. ಹಾಗೆ ಮನೆಯಿಂದ ಒಂದು ಸ್ವಲ್ಪ ದೂರ ಉಂಟು. ಹಾಗೆ ಅವರಿಗೊಂದು ಚಹಾ ಕೊಟ್ಟು ಹೋಗುವ ಅಂತ. ಮತ್ತು ಮೇಸ್ತ್ರಿ ಅವರಿಗೆ ಚಹಾ ಕೊಟ್ಟಾಯಿತು. ಅಪ್ಪನಿಗೂ ನನಗೂ ಚಹಾ ಮಾಡಿಟ್ಟು ಬಂದಿದ್ದೇನೆ. ಅವರು ಕಟ್ಟಿಗೆ ಹೊರ್ತಿದ್ದಾರೆ ಅಪ್ಪ. ಹ್ಞೂ ಇವಾಗ ಹುಷಾರಿದ್ದಾರೆ ಅಪ್ಪ. ಇವತ್ತಿಂದ ಫುಲ್ಲು ಬ್ಯುಸಿ. ಹೇಗೆ ಹೇಳ್ತಾರೆ ಗೊತ್ತುಂಟಾ, ಮನೆ ಕೆಲಸ ಎಲ್ಲ ಬೇಗ ಬೇಗ ಮಾಡಬೇಕು, ಇದು ಇನ್ನೇನು ಕಟ್ಟಿಗೆ ಕೆಲಸ ಸ್ಟಾರ್ಟ್ ಮಾಡಬೇಕಂತ ಹೇಳ್ತಿದ್ರು. ಹಾಗೆ ಚಹಾ ಒಂದು ಕೊಟ್ಟು ಹೋಗುವ. ಚಹಾ ಕೊಟ್ಟಾಯಿತು. ಇನ್ನು ನಾವು ಸಹ ಚಹಾ ಕುಡಿದು ಹುಲ್ಲಿಗೆ ಹೋಗಬೇಕು. ರಸ್ಕ್ ತರಲಿಲ್ಲ ಆಯಿತಾ. ಬೆಕ್ಕುಗಳು ಎಂತ ಹೇಳಿ ಸತ್ಯಾಗ್ರಹ ಮಾಡುವ ಹಾಗೆ ಕಾಯ್ತಾ ಇದ್ದಾವೆ ಚಹಾಕ್ಕೆ. ನನಗೆ ಅವರ ಮುಖ ನೋಡುದು ಹೇಗೆ ಅಂತ ಅನಿಸ್ತದೆ. ನಾನು ಯಾಕೋ ಇವಾಗ ಇವಾಗ ಕೆಲವೆಲ್ಲ ಇದನ್ನು ಮರ್ತೇ ಬಿಡ್ತಿದ್ದೇನೆ. ಇವತ್ತು ಶಾಪಿಗೆ ಹೋಗಿ ಬೆಂಡೆಕಾಯಿ ಕೊಟ್ಟಿದ್ದೆ ಬೆಳಗ್ಗೆ, ಆದರೆ ರಸ್ಕ್ ತರಬೇಕು, ರಸ್ಕ್ ಖಾಲಿಯಾಗಿದೆ ಅಂತ ಮರ್ತೇ ಹೋಗಿದೆ. ಯಾವಾಗ ಅದು ನೆನಪಾಗುದು ಅಂತ ಹೇಳಿದರೆ ಇವಾಗ ಸಂಜೆ ಚಹಾ, ಇವಾಗ ಮಧ್ಯಾಹ್ನ ಚಹಾ ಕುಡಿತೇವಲ್ಲ ಮೂರು ನಾಲ್ಕು ಗಂಟೆಗೆ, ಅವಾಗ ಅವುಗಳೆಲ್ಲರೂ ಬಂದು ಕಾಯ್ತಾರಲ್ಲ, ಆವಾಗ ನೆನಪಾಗ್ತದೆ ಚಹಾ ತರಬೇಕಿತ್ತು ಅಂತ. ನಾಳೆ ನೆನಪಲ್ಲಿ ತರಬೇಕು ಅವರಿಗೆ. ಚಹಾ ಕುಡಿತಿದ್ದೆ ಆಯಿತಾ, ಇವರಿಬ್ಬರು ಬಂದರು. ನನಗೆ ಬೇಜಾರಾಗ್ತದೆ ಚಹಾ ತರಲಿಲ್ಲಲ್ಲ ಅಂತ. ಅವ ಇದ್ದಾನಲ್ಲ ಸಿನಿ, ಅವನು ಸುಮ್ಮನೆ ಬರೋದು.
ಪಡಿಗೆ ಮತ್ತು ಅವಳಿಗೆ ಜಮ್ಮಿಗೆ ಮೇಯ್ನ್ ರಸ್ಕ್ ಬೇಕಾದ್ದು. ಮತ್ತು ಇವರಿಗೆ ಇವರಿಗೆ ಆದರೂ ಬೆಳಗಿದ್ದು ತಿಂಡಿ ಮತ್ತು ಎಂತ ಬೇರೆ ಎಂತಾದರೂ ಹಾಕ್ಬೋದು, ಮಿಕ್ಸರ್ ಅಂಥದ್ದೆಲ್ಲಾದರೂ. ಇವರಿಗೆ ರಸ್ಕೇ ಬೇಕು. ಅಭ್ಯಾಸ ಆದರೆ ಉಂಟಲ್ಲ ಬೆಕ್ಕುಗಳದ್ದು ಹೀಗೆ. ಹುಲ್ಲಾಯಿತು ಒಂದು ಕಟ್ಟ. ಎಲ್ಲಿಂದ ಎಲ್ಲಿ ತನಕ ಹಿರಿದಿದ್ದೇನೆ ನೋಡಿ. ಸ್ವಲ್ಪ ಅಡಿಕೆ ಸಿಕ್ಕಿತ್ತು, ಹೀಗೆ ಹಿರಿದ್ರೆ ಅಡಿಕೆಗಳು ಸಿಗ್ತದೆ. ನಾನು ಹುಲ್ಲೇರಿವಾಗ ಒಂದು ಅಬ್ಸರ್ವ್ ಮಾಡಿದ್ದೆ ಆಯಿತಾ, ನಮ್ಮ ಕೆತ್ತನೆ ನೋಡಿ. ಇದು ಪುಚ್ಚಕ್ಕ ಮಾಡಿದ್ದು ಅಂತ ಅನಿಸ್ತದೆ, ನಂಗೆ ಗೊತ್ತಿಲ್ಲ, ನಾನಂತೂ ಡೆಫಿನೆಟ್ಲಿ ಮಾಡಲಿಲ್ಲ. ಜಾಸ್ತಿ ಕೆತ್ತನೆ ಕೆಲಸ ಅವಳೇ ಮಾಡ್ತಿದ್ದದ್ದು ಮುಂಚೆ. ಏ ಅಂತ ಉಂಟು ನೋಡಿ, ಹೋದಲ್ಲಿ ಬಂದಲ್ಲಿ ಇದ್ದ ಮರದಲ್ಲೆಲ್ಲ ಕೆತ್ತನೆ ಮುಂಚೆ ಇರ್ತಿತ್ತು, ಇವಾಗ ನೋಡಿ ಇವಾಗಲೂ ಸಹ ಉಂಟು. ನಾನು ಏನೋ ಅಬ್ಸರ್ವ್ ಮಾಡಬೇಕಾದ್ರೆ ಸಡನ್ ಕಂಡಿತು ಏ ಅಂತ. ಹಾಗೆ ಇದು ಮಿನಿ ಅಪ್ಪನಿಗೆ ಗೊತ್ತಾದರೆ ಉಂಟಲ್ಲ ಸಾಮ ಬೈತಾರೆ. ಮುಂಚೆ ಎಲ್ಲ ಇದು ಹೀಗೆ ಕೆತ್ತನೆ ಎಲ್ಲ ಮಾಡಬಾರ್ದು, ಮತ್ತು ಇದಕ್ಕೆ ಕುಟುಕಿ ಇಡಬಾರ್ದು, ಕತ್ತಿ ಅಡಿಕೆ ಗಿಡ ಹಾಳಾಗ್ತದೆ ಅಂತೆಲ್ಲ ಹೇಳಿ ಬೈತಿದ್ರು. ಅವರ ಕಣ್ ತಪ್ಪಿಸಿದ್ದ ಕಡೆ ಎಲ್ಲ ಕೆತ್ತನೆ ಮಾಡ್ತಿದ್ದೆವು. ಆದರೆ ಇದು ನಂದು ಕೆತ್ತನೆ ಅಲ್ಲ ಮಾತ್ರ, ನನಗೆ ಸರಿ ನೆನಪುಂಟು, ಇದಲ್ಲ ನಂದು ಕೆತ್ತನೆ. ನಾನು ಮಾಡಿದ್ದು ಗಿಡ ಯಾವಾಗಲೂ ಬಿದ್ದೋಗಿದೆ. ಇದು ಪುಚ್ಚಕಂದೆ. ಅಲ್ಲಿಂದ ಬಂದು ಇವರಿಗೆಲ್ಲ ಒಂದು ರೌಂಡ್ ಹಾಳೆ ಕಟ್ ಮಾಡಿ ಹಾಕಿದ್ದೆ, ಎಲ್ಲ ತಿಂದೆ. ಪುಟ್ಟಕ್ಕ ವೀಕ್ ಆಗಿದ್ದಾಳೆ ಅಂತ ಹೇಳ್ತಾರೆ ಕೆಲವರು. ಡೆಲಿವರಿ ಆಗಿ ಒಂದು ಹತ್ತು ಹದಿನೈದು ದಿವಸ ಹೀಗೆ ವೀಕ್ ಇರ್ತಾರೆ ಹೆಚ್ಚಿನ ದನಗಳೆಲ್ಲ. ನೀವು ಅಮ್ಮನನ್ನು ಅಬ್ಸರ್ವ್ ಮಾಡಿ ಕೂಡ ಅಷ್ಟೇ, ಕರು ಹಾಕಿದ ಮೇಲೆ ಅದರ ಒಳಗಿದ್ದದ್ದು ಎಂತ ಹೇಳಿ ಗರ್ಭಕೋಶ ಅದು ಇದು ಎಲ್ಲ ಇರ್ತದಲ್ಲ, ಅದೆಲ್ಲ ಒಮ್ಮೆ ಹೊರಗೆ ಹೋಗ್ತದೆ, ತುಂಬ ಬ್ಲಡ್ ಎಲ್ಲ ಹೊರಗೆ ಹೋಗ್ತದೆ. ಹಾಗೆ ಮಡ್ಡಿ ಎಲ್ಲ ಕೊಟ್ಟು ಇದ್ದ ಫೀಡೆಲ್ಲ ಕೊಟ್ಟು ನೋಡ್ಕೊಳ್ತಿದ್ದೇನೆ ನನ್ನಿಂದ ಆಗುವಷ್ಟು. ಹಾಗೆ ವೀಕ್ ಆಗಿದ್ದಾಳೆ ಅಂತೇಳಿ ಸಡನ್ ದಪ್ಪ ಮಾಡಲಿಕ್ಕೆ ಆಗುದಿಲ್ಲ ದನಗಳನ್ನು. ಹಲಸಿನ ಹಣ್ಣು ಕಟ್ ಮಾಡಿದ್ದಾರೆ ದನಗಳಿಗೆ ಕೊಡಲಿಕ್ಕೆ, ಇವರು ಕಾಯ್ತಾ ಇದ್ದಾರೆ. ಅಪ್ಪ ಕರೆದ್ರು ನನ್ನನ್ನು, ಬಾ ನಾಯಿಗಳಿಗೆ ಎಲ್ಲ ಕಿಸಿ ಹಾಕು ಅಂತ. ಅವನು ತಿಂತಿದ್ದಾನೆ ನೋಡಿ ಗುಂಡಣ್ಣ. ಇವನಿಗೆ ನಾನೇ ಹಾಕ್ಬೇಕಷ್ಟೆ, ಅದಕ್ಕೆ ಬಂದೆ ನಾನು.
ಪೂರ ಕಾಂತಿದ್ದಾನ ಇಲ್ಲ ಅನಿಸ್ತದೆ. ಐತೆ.
इथे पंचवीस हजार अडला.
ಅಡ್ಲ.
किती जेवले?
ಬಾರ.
बारा.
ಹಾಂ.